Pratidina Devara Vakya.
ಯೆಶಾಯನ ಪ್ರವಾದನೆಯ ಗ್ರಂಥ ಅರವತ್ತನೇ ಅಧ್ಯಾಯ ಒಂದನೆಯ ವಾಕ್ಯ. ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದ. ಈ ವಾಕ್ಯದಲ್ಲಿ ದೇವರಿಗೋಸ್ಕರ ಪ್ರಕಾಶಿಸುವುದರ ಬಗ್ಗೆ ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ ಎಂಬುದಾಗಿ. ಅಂದ್ರೆ ನಿನಗೆ ಬೆಳಕು ಬಂತು ಎಂಬುದಾಗಿ ಹೇಳುವಾಗ ಅದುವರೆಗೂ ಏನೋ ಒಂದು ಕತ್ತಲೆಯ ಅನುಭವದಲ್ಲಿ, ಇರುಳಿನ ಅನುಭವದಲ್ಲಿ ಹಾದು ಹೋಗುವಂತ ಅವಸ್ಥೆ. ಆ ರೀತಿಯಾಗಿದ್ದರೂ ಕೂಡ ಒಂದು ನಿರೀಕ್ಷೆಯಿಂದ, ಒಂದು ಎದುರ್ನೋಡುವಿಕೆಯಿಂದ ಜೀವಿಸುತ್ತಾ ಇರುವವರಿಗೆ ನಿನಗೆ ಬೆಳಕು ಬಂತು, ಏಳು, ಪ್ರಕಾಶಿಸು ಎಂಬುದಾಗಿ ಹೇಳುವಂತ ಒಂದು ರೀತಿಯನ್ನು ಇಲ್ಲಿ ಗಮನಿಸಬಹುದಾಗಿದೆ. ಅದು ಹೇಗೆ ಅಂದರೆ, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಅಂದ್ರೆ ಕರ್ತನು ನಿನ್ನ ಮೇಲೆ ಉದಯಿಸಿದ್ದ, ನಿನ್ನ ಜೀವಿತದ ವಿಷಯವಾಗಿ ಆತನು ಕಾರ್ಯ ಮಾಡಬೇಕೆಂದು ಮುಂದಾಗಿದ್ದಾನೆ. ಆತನ ಯೋಚನೆಗಳೆಲ್ಲವೂ ಕೂಡ ನಿನ್ನಲ್ಲಿ ನಿನ್ನ ಮೂಲಕವಾಗಿ ನೆರವೇರುವುದಕ್ಕೆ ಆತನು ಎಲ್ಲವನ್ನೂ ಕೂಡ ಮಾಡುತ್ತಾ ಇದ್ದಾನೆ. ಆದ್ದರಿಂದ ಇದು ನೀನು ಎದ್ದೇಳುವಂತ ಕಾಲ, ಪ್ರಕಾಶಿಸುವಂತ ಕಾಲ ಎಂಬುದಾಗಿ ಸ್ಪಷ್ಟವಾಗಿ ನುಡಿಯಲ್ಪಟ್ಟಿದೆ. ಈ ದಿವಸಗಳಲ್ಲಿ ನನ್ನ ಕೇಳ್ತಾ ಇರುವಂತ ನಿಮ್ಮ ಪ್ರತಿಯೊಬ್ಬರ ಜೀವಿತವೂ ಕೂಡ ಇದೇ ರೀತಿಯಾಗಿ ಕರ್ತನಿಂದಲೇ ಪ್ರಕಾಶಿಸುವಂಥದ್ದಾಗಿದೆ. ಇದುವರೆಗೂ ಇರುಳಿನ ಅವಸ್ಥೆಯಲ್ಲಿ, ಕತ್ತಲೆಯ ಅನುಭವದಲ್ಲಿ ಹಾದು ಹೋಗಿದ್ದರೂ ಕೂಡ ನಿಮಗೆಂದು ಒಂದು ಬೆಳಕು ಪ್ರಕಾಶಿಸುತ್ತಾ ಇದೆ. ಕರ್ತನೇ ಆ ತೇಜಸ್ಸಾಗಿ, ಆ ಬೆಳಕಾಗಿ ನಿಮ್ಮ ಮೇಲೆ ಉದಯಿಸಲಿದ್ದಾನೆ. ಆತನ ಕಾರ್ಯಗಳು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ನೆರವೇರಲಿದೆ. ಇದುವರೆಗೂ ನಡೆಯದೇ ಇದ್ದಂತಹ ಕಾರ್ಯಗಳು, ಇದುವರೆಗೂ ತಡೆಯಾಗಿ ಹೋದಂತಹ ಕಾರ್ಯಗಳು, ಇದುವರೆಗೂ ಆಗದೆ ಇನ್ನು ಆಗುವುದೇ ಇಲ್ಲ ಎಂಬುದಾಗಿ ಅಂದುಕೊಂಡಂತಹ ವಿಷಯಗಳು, ಮನುಷ್ಯರು ಅಸಾಧ್ಯ ಎಂಬುದಾಗಿ ಹೇಳಿದಂತಹ ಕಾರ್ಯಗಳು ದಿವಸಗಳಲ್ಲಿ ನೆರವೇರುವುದನ್ನು, ಅದು ಜಯವಾಗಿ ಮಾರ್ಪಡುವುದನ್ನು, ನಿಮ್ಮ ಜೀವಿತವು ಆಶೀರ್ವದಿಸಲ್ಪಡುವುದನ್ನು ನೀವು ಕಣ್ಣಾರೆ ಕಾಣುತ್ತೀರಾ. ಕಾರಣ ಇದು ಬಲದಿಂದಲ್ಲ, ಪರಾಕ್ರಮದಿಂದಲ್ಲ, ಕರ್ತನ ಆತ್ಮನಿಂದಲೇ ಆಗುವಂಥದ್ದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮಗೋಸ್ಕರ ಉದಯಿಸುತ್ತಾ ಇರುವಂತಹ ಕರ್ತನನ್ನ ನಿರೀಕ್ಷಿಸಿ, ಆತನ ಬೆಳಕನ್ನ ನಿರೀಕ್ಷಿಸಿ, ಆತನಿಗೋಸ್ಕರ ಹೇಗೆ ಪ್ರಕಾಶಿಸಬೇಕೆಂಬುದಕ್ಕೆ ನಿಮ್ಮನ್ನ ಪೂರ್ಣವಾಗಿ ಸಮರ್ಪಿಸಿ ಜೀವಿಸಿ, ಆತನ ಆಲೋಚನೆಗಳನ್ನ ಹೊಂದಿ ಜೀವಿಸಿ, ವಿಷಯಗಳು ಬದಲಾಗುವುದನ್ನು ನಿಮ್ಮ ಕಣ್ಣುಗಳೇ ಕಾಣಲಿವೆ, ನಿಮ್ಮ ಜೀವಿತವೇ ಅನುಭವಿಸಲಿದೆ. ದಾವೀದನ ಜೀವಿತವು ಇದೇ ರೀತಿಯಾಗಿತ್ತು. ಒಂದು ಸಮಯದಲ್ಲಿ ಸೌಲನಿಗೆ ಭಯಪಟ್ಟು ಓಡುವಂತ ಅವಸ್ಥೆಯಲ್ಲಿ ಗವಿಗಳಲ್ಲಿ, ಅಡವಿಗಳಲ್ಲಿ ಜೀವಿಸಿದಂತ ದಾವೀದನು ಅನ್ಯ ರಾಜ್ಯಕ್ಕೆ ಕೂಡ ಹೋಗಿ ಆಶ್ರಯವನ್ನು ಪಡೆದಂತ ದಾವೀದನು ಒಂದು ಕಾಲ ಬಂದಾಗ ಕರ್ತನ ತೇಜಸ್ಸು ಅವನ ಮೇಲೆ ಉದಯಿಸಿದಾಗ ಅವನು ಎದ್ದು ಪ್ರಕಾಶಿಸಿದನು. ಆ ಪ್ರಕಾಶವನ್ನು ತಡೆಯುವುದಕ್ಕೆ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಅವನ ಮೂಲಕವಾಗಿ ಕರ್ತನು ತನ್ನ ಉದ್ದೇಶಗಳೆಲ್ಲವನ್ನ ಪರಿಪೂರ್ಣತೆಗೆ ತಂದು ಅವನ ಜೀವಿತವನ್ನು ಬಹಳ ಶ್ರೇಷ್ಠವಾಗಿ ಆಶೀರ್ವದಿಸಿ ಘನಪಡಿಸಿದರು. ಅಂತ ಶ್ರೇಷ್ಠತೆಗಳನ್ನು ದೇವರು ನಿಮ್ಮ ಜೀವಿತದಲ್ಲಿ ಕೂಡ ಕಟ್ಟಲೆ ಇಡುವುದಕ್ಕೆ ಸಿದ್ಧರಿದ್ದಾರೆ. ಆತನನ್ನ ನಿರೀಕ್ಷಿಸಿ ಆತನಿಗೋಸ್ಕರ ಕಾದಿದ್ದು ನಂಬಿಗಸ್ತತೆಯಿಂದ ಜೀವಿಸಿ ನಿಶ್ಚಯವಂತ ಮೇಲುಗಳನ್ನು ಕಾಣುತ್ತೀರಾ. ಆ ರೀತಿಯಾಗಿ ಬೆಳಕಾಗಿ ಉದಯಿಸುವಂತ ಕರ್ತನ ತೇಜಸ್ಸಿನ ಮುಂದೆ ನಿಮ್ಮನ್ನು ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಇರುಳಿನಲ್ಲಿ ಕತ್ತಲೆಯ ಅನುಭವದಲ್ಲಿ ಕರ್ತನೆ ಇದ್ದಂಥ ಜೀವಿತಗಳನ್ನು ನೋಡಿ ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ ಎಂಬುದಾಗಿ ಹೇಳಿದಂಥ ನಿನ್ನ ನುಡಿಗಳಿಗಾಗಿ ಸ್ತೋತ್ರ ಕರ್ತನೆ. ಆ ಮಾತು ಹಾಗೆ ನೆರವೇರುತ್ತದೆ. ನನ್ನ ಕೇಳ್ತಾ ಇರುವಂಥ ಒಬ್ಬೊಬ್ಬರ ಜೀವಿತವು ಕರ್ತನೆ ಎದ್ದು ಪ್ರಕಾಶಿಸಲಿದೆ, ನಿನ್ನ ಉದ್ದೇಶದ ಅಪ್ಪ ಮಹಿಮೆಗಳಾಗಿ ಶೋಭಿಸಲಿದೆ. ಅದಕ್ಕಾಗಿ ನಿನಗೆ ಸ್ತೋತ್ರಗಳು ಕರ್ತನೆ. ಇರುಳೆಲ್ಲ ನೀಗಿ ಹೋಗಲಿ, ಇದುವರೆಗೂ ಬಂಧಿಸಿಟ್ಟಂತ ಕಾರ್ಯಗಳು ತೊಲಗಿ ಹೋಗಲಿ, ತಡೆಗಳು ಮುರಿಯಲ್ಪಡಲಿ. ಯೇಸು ಕ್ರಿಸ್ತನ ಅಧಿಕಾರವುಳ್ಳ ನಾಮದಲ್ಲಿ ಜಯದ ಮೇಲೆ ಜಯ ಉಂಟಾಗಲಿ. ಸೈತಾನನ ಕಾಲು ಕೆಳಗೆ ಹಾಕಿ ತುಳಿಯಲ್ಪಡಲಿ. ಯೇಸುವಿನ ನಾಮದಲ್ಲಿ ಜಯದ ಜೀವಿತವನ್ನ, ಪೂರ್ಣ ಆಶೀರ್ವಾದ ಜೀವಿತವನ್ನ ಅಪ್ಪ ಒಬ್ಬೊಬ್ಬರು ಕಾಣುವಂತೆ ಮಾಡು, ಆಶೀರ್ವದಿಸು ಕರ್ತನೆ. ನಿನ್ನ ನಾಮದ ಮಹಿಮೆಗಳಾಗಿ ಎದ್ದು ಪ್ರಕಾಶಿಸುವಂತೆ, ಸಾಕ್ಷಿಗಳಾಗಿ ಜೀವಿಸುವಂತೆ ನೀನು ಸಹಾಯ ಮಾಡು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.